ಜಗದ್ಗುರು ಜಗದ್ವಂದ್ಯ ಭಕ್ತರ ಕಾಮಧೇನು ಕಲ್ಪವೃಕ್ಷ ಯನಾರಾಧ್ಯ ದೇವನಾದ ಶ್ರೀ ಸಿದ್ಧಾರೂಢರ ಶ್ರೀಚರಣಗಳಿಗೆ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಈ ಮಾನವ ಜನ್ಮವನ್ನು ಗುರುಶಾಸ್ತ್ರದ್ವಾರ ಧರ್ಮ ಸಾಧನೆಯ ಮುಖಾಂತರವಾಗಿ ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿದ ತಮ್ಮೆಲ್ಲರ ಪವಿತ್ರವಾದ ಅಂತಃಕರಣಕ್ಕೆ ಸಾಕ್ಷಿಯಾಗಿ ಬೆಳಗ್ತಕ್ಕಂಥ ಪರಶಿವ ಪರಮಾತ್ಮನಿಗೆ ವಂದಿಸಿ, ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೆ ನನ್ನ ಶರಣು ಶರಣಾರ್ಥಿಗಳು. ಆದ್ಯ ವಚನಕಾರ ವಚನ ಬ್ರಹ್ಮನೆಂದೇ ಪ್ರಕಿಸ್ ಪ್ರಸಿದ್ಧಗೊಂಡ ದೇವರ ದಾಸಿಮಯ್ಯನವರ ವಿರಚಿತವಾದಂಥ ಒಂದು ವಚನವನ್ನು ಚಿಂತನೆಗಾಗಿ ಇಟ್ಟುಕೊಂಡಿದ್ದಾರೆ. ಭಾಳ ಸುಂದರವಾಗಿ ದಾಸಿಮಯ್ಯನವರು ನಮಗೆ ಒಂದು ಮಾರ್ಮಿಕವಾದಂಥ ಅರ್ಥವನ್ನು ತಿಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಹೇಳ್ತಾರೆ ಅಂದ್ರೆ, ಕಡಗೀಲಿಲ್ಲದ ಬಂಡಿ ಒಡಗೆಡಬುದು ಮಾಡ್ಬೋದೇ, ಕಡೆಗೀಲು ಬಂಡಿಗೆ ಆಧಾರ, ಕಡುದರ್ಪವ ನೇರಿದ ಈ ಒಡಲೆಂಬ ಬಂಡಿಗೆ ಮುರುಡಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ ಅಂತ ಭಾಳ ಸುಂದರವಾಗಿ ಈ ಮಾತನ್ನು ಹೇಳ್ತಾರೆ. ಯಾವುದೇ ವಚನಕಾರರು ತಮ್ಮ ವಚನದೊಳಗೆ ಪ್ರತಿಯೊಂದು ಮಾತನ್ನು ತಿಳಿಸಬೇಕಾಗಿತ್ತು ಅಂದ್ರೆ ಅವರು ಉದಾಹರಣೆ ಮುಖಾಂತರವಾಗಿಯೇ ತಿಳಿಸಿದ್ದಾರೆ. ಅದಕ್ಕೆ ವಚನ ಸಾಹಿತ್ಯ ಭಾಳ ಸರಳ ಅಂತಂತಾರೆ. ವಚನ ಸಾಹಿತ್ಯ ಭಾಳ ಸರಳ ಅಂತಾರೆ. ಯಾಕಂದ್ರೆ ಅದರೊಳಗೆ ಉದಾಹರಣೆ ಸಹಿತವಾಗಿ ಅದಲ್ಲ, ಅದಕ್ಕೆ ಸರಳ. ಉದಾಹರಣೆ ಅಷ್ಟೇ ಸರಳ ಅದ, ಆದ್ರೆ ಅದರ ಸಿದ್ಧಾಂತ ಏನದಲ್ಲ ಅದನ್ನು ಅರ್ಥ ಮಾಡಿಕೊಂಡು ನಾವು ನಡಿಬೇಕಾದ್ರೆ ಅದು ಭಾಳ ಕಷ್ಟ. ಅದು ಭಾಳ ಕಷ್ಟ. ಅದು ಹೇಳಕ್ಕೆ ಬರ್ತದ ಖರೆ, ಆದ್ರೆ ನಡೆಯೋದು ಭಾಳ ಕಷ್ಟ. ಅದು ಅನುಕರಣೀಯ ಮಾಡೋದು ಭಾಳ ಕಷ್ಟ ಆಗ್ತದೆ. ಅವ್ರು ಇಲ್ಲಿ ಏನು ಹೇಳ್ತಾ ಇದ್ರೆ ಉದಾಹರಣೆ ಮೊದಲು ಹೇಳಿದ್ದಾರೆ ಅವರು. ಕಡಗೀಲಿಲ್ಲದ ಬಂಡಿ ಒಡೆಗೆಡಬುದು ಮಾಡ್ಬೋದೇ ಪ್ರಶ್ನೆಯನ್ನು ಮಾಡಿದ್ದಾರೆ.
ಬಂಡಿನೇ ಅಂತಾರಲ್ಲ ಈ ಕಡೆ, ಚಕ್ಕಡಿ ಅಂತಾರೆ, ಬಂಡಿ ಅಂತಾರೆ ನೋಡ್ರಿ. ಆ ಬಂಡಿಗೆ ಎರಡು ಗಾಲಿಗಳು ಇರ್ತಾವೆ. ಎರಡು ಗಾಲಿ ಆದ ನಂತರ ಅದಕ್ಕೆ ನೀವು ಮಳೆ ಅಂತಾರೆ, ಕೆಲವು ಕಡೆ ಮಳೆ ಅಂತಾರೆ, ಅವರ ಕೀಲ ಅಂತ ಪ್ರಯೋಗ ಮಾಡಿದ್ದಾರೆ. ಎತ್ತು ಭಾಳ ಲಕ್ಷಾಂಗಟ್ಲೆ ದುಡ್ಡು ಖರ್ಚು ಮಾಡಿ ಎತ್ತು ಒಂದೊಂದು ಎತ್ತಿಗೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ರೈತ ಎತ್ತು ತಂದಿದ್ದಾನೆ. ಒಂದು ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಂಡಿ ಆದ, ಬಂಡಿನೂ ಮಾಡಿಸಿದ್ದಾನೆ. ಆದ್ರೆ ಏ ನನ್ನ ಎತ್ತು ಭಾಳ ಚಂದಲ್ಲ, ದಾರಿ ಸೀದಾ ಹೋಗ್ತಾವ, ಆ ಕೈ ಕಡೆ ಒಳಂಗಿಲ್ಲ, ಬಂಡಿನೂ ಒಂದು ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಚಂದ ಒಂದು ದೊಡ್ಡದು ಬಂಡಿ ತಯಾರು ಮಾಡೀನಿ ಅಂತ ತಿಳ್ಕೊಂಡು ಆ ಕೊನೆಗೆ ಬ ಗಾಲಿ ಕೊನೆಗಿರ್ತಕ್ಕಂಥ ಆ ಮಳೆ ಕೀಲ ಅಂದಲ್ಲ, ಅವನು ಇಡಲಾರ್ದ ಏ ಅವೇನ್ರಿ ಒಂದು ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಬೀಳ್ತಾವ್ರಿ, ಅವೇನು ಭಾಳ ಬೀಳಂಗಿಲ್ಲ, ಇಪ್ಪತ್ತು ಭಾಳ ಅಂದ್ರೆ ಐವತ್ತು ರೂಪಾಯಿಗೆ ಒಂದು ಬೀಳ್ತಾವೆ ಕೀಲು. ಐವತ್ತು ನೂರು ರೂಪಾಯಿ ಕೀಲಕ್ಕೆ ಕಿಮ್ಮತ್ತು ಕಟ್ಲಾರ್ದನೆ ನಾನು ಎತ್ತು ಬಾರಿ ಅದ, ನನ್ನ ಬಂಡಿ ಬಾರಿ ಅದ, ಅಷ್ಟು ರೊಕ್ಕ ಖರ್ಚು ಮಾಡಿನಂತ ತಿಳ್ಕೊಂಡು ಆ ನೂರು ರೂಪಾಯಿ ಐವತ್ತು ರೂಪಾಯಿ ಕೀಲ ಇಡ್ಲಾರ್ದನೆ ಬಂಡಿಯನ್ನು ಎತ್ತು ಎತ್ತಿಗೆ ಬಂಡಿ ಹುಡ್ಕೊಂಡು ಕರ್ಕೊಂಡು ತೊಗೊಂಡು ಬಂದ ಅಂದ್ರೆ ಅದು ಮನೆ ಮುಡಿಸ್ತದ, ಹೊಲ ಮುಡಿಸ್ತದ ರೀ. ಬಂದ ಅಂತ ತಿಳ್ಕೊ. ಮನೆಯಿಂದ ಹೊಲಕ್ಕೆ ಹೋಗುವಾಗ ಆ ಕೀಲ ಇಡ್ಲಾರ್ದನೆ ಬಂಡಿ ಹಂಗೆ ಹೊಡ್ಕೊಂಡು ಹೋದ ಅಂದ್ರೆ ಅವ ಹೊಲ ಮುಡ್ತಾನನ್ರಿ? ಏನು ಮುಡ್ತಾನ? ಕೈಲಾಸ ಸೇರ್ತಾನ ನೋಡ್ರಿ. ಯಾಕ ಅಂದ್ರೆ ಆ ಅವು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೀಲ ಭಾಳ ಆಧಾರ ಅದ ಅದಕ್ಕೆ. ಅವು ಅವು ಎರಡು ಆಚೆ ಕಡೆ ಈಚೆ ಕೊನೆಗೆ ಇದ್ದು ಅಂದ್ರೆ ಗಾಲಿಯನ್ನು ಹೊರಗೆ ಬರಗೊಡ್ಸಂಗಿಲ್ಲ, ಅವು ಅಲ್ಲೇ ತಡೆ ಇಡ್ತಾವೆ, ಸೀದಾ ಉಳಿಸ್ತಾವ ಅವು, ಆ ಕೆಲಸವನ್ನು ಮಾಡ್ತಾವೆ. ಅದೇ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು. ಈ ಉದಾಹರಣೆ ತಿಳ್ಕೊಳ್ಳೋಕೆ ನಮಗೆ ಭಾಳ ಕಠಿಣ ಆಯ್ತಾರೆ, ಮುಂದೆ ಸಿದ್ಧಾಂತ ಭಾಳ ಕಷ್ಟ ಆಗ್ತದ್ರಿ. ಒಂದು ಅದಕ್ಕೆ ಕಡಗೀಲಿಲ್ಲದ ಬಂಡಿ, ಆ ಬಂಡಿಗೆ ಆ ಮಳಿ ಇಡ್ಲಾರ್ದನೆ ಹೊಡ್ಕೊಂಡು ಹೋದ ರೈತ ಅಂದ್ರೆ ಅವ್ರೇನಂತ ಕಡಗೀಲಿಲ್ಲದ ಬಂಡಿ ಒಡಗೆಡ್ಬೋದು ಮಾಡ್ಬೋದೇನು, ಅದೇನಾರ ಬೀಳಾರ್ದನೆ ಗಾಲಿ ಬೀಳಿಸ್ಲಾರ್ದನೆ ನೀನು ಬಂಡೆ ಕುಂತರಿಗೆ ತಳ ಕೆಡಲಾರ್ದನೆ ಸೀದಾ ಹೊಲಕ್ಕೆ ಕರ್ಕೊಂಡು ಹೋಗ್ತದಂತ ಮಾಡಿ ಏನು ಇಲ್ಲ, ಇಲ್ಲ ಸಾಧ್ಯನೇ ಇಲ್ಲ, ಅದು ಬೀಳದೆ, ಅದು ಗಾಡಿಯಾಗ ಕುಂತವನಿಗೆ ಬೀಳಿಸ್ತದೆ ತಳಗಡೆ. ಹಂಗೆ ಇಲ್ಲಿ ಏನು ಹೇಳ್ತಾ ಇದ್ರ ಸಿದ್ಧಾಂತ, ಕಡುದರ್ಪವ ನೇರಿದ ಈ ಒಡಲೆಂಬ ಬಂಡಿಗೆ. ಈ ಶರೀರ ಅನ್ನೋದು ಒಂದು ಬಂಡಿ ಅದ, ಇದಕ್ಕೆ ಜಟಕಾ ಬಂಡಿ ಅಂತ ನೋಡ್ರಿ. ಈ ಶರೀರ ಅನ್ನೋದೇ ಇಲ್ಲಿ ಒಂದು ಬಂಡಿ ಅದ. ಈ ಶರೀರವೆಂಬ ಬಂಡಿಯನ್ನ ಪರಮಾತ್ಮ ರಚನೆ ಮಾಡಿದ್ದಾನ. ಚಂದ ಶರೀರ ತಯಾರಾಗ್ಯದ, ಈ ಶರೀರದೊಳಗ ಮನಸ್ಸದ, ಈ ಶರೀರೊಳಗ ಜೀವಾತ್ಮ ಇದ್ದಾನ. ಈ ಕ ಇದು ಶರೀರದೊಳಗೆ ಹೆಂಗದ ಅಂದ್ರೆ ಕಡುದರ್ಪವ ನೇರಿದ ಈ ಒಡಲೆಂಬ ಬಂಡಿಗೆ ಅಂದರು. ಈ ಒಳಗಿರ್ತಕ್ಕಂಥ ಈ ಶರೀರದ ಒಳಗಿರ್ತಕ್ಕಂಥ ಯಾವ ಸೂಕ್ಷ್ಮ ಶರೀರ ಮನಸ್ಸೇನದಲ್ಲ, ಆ ಮನಸ್ಸು ಹೆಂಗದ ಅಂದ್ರ ಕಡುದರ್ಪವ ನೇರಿದ ಅಂತ ಶಬ್ದ ಪ್ರಯೋಗ ಮಾಡಿದ.
ಏನ್ರಿ ಈಗ ನೋಡ್ರಿ, ಬೇಕಾರೆ ಮೀಸಿ ಬಂದವನಿಗೆ ದೇಶ ಕಾಣಂಗಿಲ್ಲ ಅಂತಂತಾರೆ ಅಂತಾರೆ ಇಲ್ರಿ. ಒಂದು ಕಿಶೆದಾಗ ರೊಕ್ಕ ಇರ್ಬೇಕು, ಮೈಯಾಗ ಸೊಕ್ಕಿರ್ಬೇಕು, ಮೈಯಾಗ ಸೊಕ್ಕಿರ್ಬೇಕು, ಕಿಶೆದಾಗ ರೊಕ್ಕ ಇರ್ಬೇಕು, ಅವ್ರ ಕಣ್ಣಿಗೆ ಯಾರು ಕಾಣಂಗಿಲ್ಲ. ಜನ್ಮ ಕೊಟ್ಟು ಅಂತ ತಾಯಿ ತಂದೆನೇ ಅವ್ರ ಕಣ್ಣಿಗೆ ಕಿಮ್ಮತ್ತಿಲ್ದಂಗೆ ಇದ್ದಾಗ ಹೊರಗಿನ ನಾವು ನೀವೆಲ್ಲರೂ ಯಾಕೆ ಸಮಾನ ಹೇಳ್ರಿ? ಯಾಕ ಅಂದ್ರೆ ಅಹಂಕಾರ ಬಂದದ, ನಾನು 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 ಅನ್ನೋ ಅಭಿಮಾನ ಬಂದದ. ಈ ನಾನು ನಾನು ಎಂಬ ಅಭಿಮಾನದೊಳಗ ಮನುಷ್ಯ ಯಾರಿಗೆ ಕಿಮ್ಮತ್ತು ಕಟ್ಟಂಗಿಲ್ಲ. ಈ ಸದ್ಯ ವರ್ತಮಾನದಾಗಂತೂ ನಿಮ್ಗೆಲ್ಲರಿಗೂ ಗೊತ್ತದ ರೀ. ಅದಿಲ್ರಿ, ಇವತ್ತು ವರ್ತಮಾನದ ಯುವಕರು ಏನು ಮಾಡಿದ್ದಾರ, ಯುವಕರು ಏನಿದ್ದಾರ, ತಾಯಿಗೆ ಬೆಲೆ ಕೊಡಂಗಿಲ್ಲ, ಗೌರವ ಕೊಡಂಗಿಲ್ಲ, ತಂದೆಗೆ ಗೌರವ ಕೊಡಂಗಿಲ್ಲ. ಅವಾಗ ಹಿಂದಕ್ಕೆ ಒಳಗ ಕುಂತ್ಕೊಂಡಿದ್ದ ಅಂದ್ರೆ ತಂದೆ ಹೊರಗಿಂದ ಒಳಗೆ ಬಂದ ಅಂದ್ರೆ ಎದ್ದು ನಿಂದಿರ್ತಿದ್ರು, ಕುರ್ಚಿ ಮ್ಯಾಗ ಕುಂತ್ಕೊಂಡು ಎದ್ದು ನಿಂದಿರ್ತಿದ್ರು. ಅಥವಾ ತಂದೆ ಒಳಗೆ ಹೋಗ್ಬೇಕು, ಮಗ ಹೊರಗೆ ಬರ್ಬೇಕು, ಅಷ್ಟು ಗೌರವ ವಿನಯಪೂರ್ವಕವಾಗಿ ನಡ್ಕೊಂತದ್ರು. ಈಗ ನಿಮಗೂ ನಿಮ್ಮ ಮಕ್ಕಳು ಅದಾರ, ನೀವು ಒಳಗೆ ಹೋದಾಗ ಎದ್ದು ನಿಂದಿರ್ತಾರೇನ್ರಿ? ತಳಗಿದ್ದ ಕಾಲು ಮತ್ತೆ ಮ್ಯಾಗ ಹಾಕೊಂಡು ಕುಂದಿರ್ತಾರ ಅವ್ರು, ರಾಜ ಕುಂತಂಗೆ ಕುಂದಿರ್ತಾರೆ. ಯಾಕ? ಸಂಸ್ಕಾರಹೀನ. ಒಳಗ ಮನಸ್ಸು ಸ್ಮೂತ್ ಇಲ್ಲ, ಮೃದು ಇಲ್ಲ, ವಿನಯ ಇಲ್ಲ. ಆ ಮನುಷ್ಯನೊಳಗ ವಿನಯ ಇಲ್ಲ. ಏನದ ಅಂದ್ರ ಅಹಂಕಾರ ಅದ, ಅಭಿಮಾನ ಅದ, ಸೊಕ್ಕ ಅದ, ಅವಿವೇಕತನ ಅದ. ಅದಕ್ಕೆ ಅವ್ರಂತಾರ, ಇದು ಕಡುದರ್ಪವನೇರಿದ ಒಡಲು. ಈ ಕಡುದರ್ಪವ ಏರಿದ ಒಡಲಿಗೆ ಹೆಂಗ ಈ ಒಡಲಿಗೆ ಚಂದ ಹೋಗಿ ಇವು ಸಾರ್ಥಕ ಜನ್ಮ ಆಗಬೇಕಾಗಿತ್ತು ಅಂದ್ರೆ ಕೀಲ ಇಡಬೇಕು ಅಂತ. ಏನು ಕೀಲ ಇಡಬೇಕು? ಒಂದು ಆಚೆ ಕಡೆ ಕಿವ್ಯಾಗ ರಿಂಗ್ ಗಿಳೆ ಹಾಕ್ಬೇಕೇನ್ರ ಅಂದಿರಿ ಮತ್ತೆ ನೀವು. ಕಿವ್ಯಾಗ ಅಲ್ಲ, ಮನಸ್ಸಿನೊಳಗೆ. ದರ್ಪ ಬಂದದ್ದು ಎಲ್ಲಿ ಅದ? ಮನಸ್ಸಿನೊಳಗೆ. ಅಹಂಕಾರ ಬಂದದ್ದು ಎಲ್ಲಿ? ಮನಸ್ಸಿನೊಳಗೆ. ಅವಿವೇಕತನ ಇದ್ದದ್ದು ಎಲ್ಲಿ? ಮನಸ್ಸಿನೊಳಗೆ. ಇದು ಶರೀರ ಏನಿಲ್ರಿ, ಇದು ಜಡ ಅದ. ಇದ್ರದ್ದೆಲ್ಲ ಪ್ರತಿಯೊಂದು ವ್ಯವಹಾರ, ಈ ಶರೀರದ ಪ್ರತಿಯೊಂದು ವ್ಯವಹಾರ ಎದ್ರ ಮ್ಯಾಗ ಆಗ್ತದ ಅಂದ್ರೆ ಒಳಗ ಮನಸ್ಸಿನಲ್ಲಿ, ಆ ಮನಸ್ಸಿನ ಮುಖಾಂತರವಾಗಿ ಈ ವ್ಯವಹಾರ ಆಗ್ತದ್ರಿ. ಇದು ವ್ಯವಹಾರ ಆಗ್ತದೆ. ನಿಮ್ಗೊಂದು ಉದಾಹರಣೆ ಅದು. ಗಡಿಗೆ ತಣ್ಣಗಿರ್ತದ ಏನೋ ಗಡಿಗೆ ನೀರು ತಣ್ಣಗಿರ್ತಾವ್ರಿ? ನೀವು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತದಲ್ಲ. ಗಡಿಗೆ ತಣ್ಣಗಿರ್ತದೆ, ಗಡಿಗೆ ನೀರು ತಣ್ಣಗಿರ್ತವ್ರಿ. ಯಾರು ಭಾಳ ಮಂದಿ ಹತ್ರ ಎಲ್ರಿ ಗಡಿಗ್ಯಾಗ ನೀರು ಹಾಕಿದ್ರಪ್ಪ ಅಂದ್ರೆ ನೀರು ತಣ್ಣಗೆ ಹಾಕವ್ರಿ ಅಂತದ್. ಗಡಿಗ್ಯಾಗ ನೀರು ಹಾಕಿದ್ರೆ ನೀರು ತಣ್ಣಗಾಗ್ತಾವಂತ ನಾವು ತಿಳ್ಕೊಂತೀವಿ. ಒಂದು ವೇಳೆ ಆ ಗಡಿಗೆ ಆ ಬ ನೀರು ಗಡಿ ನೀರು ಗಡಿಗ್ಯಾಗ ನೀರು ಹಾಕ್ಲಾರ್ದನೆ ಗಡಿಗೆ ಮುಟ್ಟಿದ್ರೆ ಅಂದ್ರೆ ತಣ್ಣಗಿರ್ತದೇನ್ರಿ ಅದು ಗಡಿಗೆ? ಇಲ್ಲ. ಮತ್ತು ಗಡಿಗೆ ತಣ್ಣಗೆ ಆಗ್ಬೇಕಾದ್ರೆ ಏನು ಬೇಕು? ಆ ಗಡಿಗೆ ಒಳಗೆ ನೀರು ಹಾಕ್ಬೇಕು. ಗಡಿಗೆ ಒಳಗೆ ನೀರು ಹಾಕಿದ್ರೆ ಆ ನೀರಿನೊಳಗಿರ್ತಕ್ಕಂಥ ಆ ಶೀತಲತ ಆ ತಂಪು ಎದ್ರಾಗ ಸೋರಿಸ್ತದ ಅಂದ್ರೆ ಗಡಿಗೆ ಒಳಗೆ ಸೋಸ್ತದ್ರ ಅದು, ಹೌದಿಲ್ರಿ? ನೀವು ನೋಡ್ರಿ, ನೀರು ಹಾಕಿದ ಗಡಿಗೆ ಮುಟ್ರಿ ಎಷ್ಟು ತಣ್ಣಗದ, ತಣ್ಣಗದ ಅಂದ್ರೆ ಗಡಿಗೆ ಒಳಗೆ ತಂಪು ಇಲ್ಲ, ಗಡಿಗೆ ಒಳಗೆ ತಂಪಿಲ್ಲ. ತಂಪು ಶೀತಲತೆ ಇರುವುದು ನೀರಿಂದು, ನೀರಿನ ಧರ್ಮ ಅದು. ನೀರಿನ ಧರ್ಮ ಶೀತಲತ. ಅದು ಗಡಿಗೆಗೆ ಹಾಕಿದಾಗ ಏನಾಗ್ತದ, ಗಡಿಗೆಯಾಗ ಒಸರಿ ಗಡಿಗೆನೂ ಕೂಡ ತಣ್ಣಗಾಗ್ತದೆ. ಹಂಗ ಇದು ಒಂದು ಥರ ಗಡಿಗೆ ಇದ್ದಂಗೆ ಇದು ಸ್ಥೂಲ ಶರೀರ. ಇದು ಇದ್ರೊಳಗೆ ಏನದ ಅಂದ್ರೆ ಮನಸ್ಸು ಅನ್ನೋದು ಒಂದದ, ನೀರದ ಮನಸ್ಸು. ಆ ಮನಸ್ಸು ಅದು ಹೆಂಗದ ಹಂಗೆ ವ್ಯವಹಾರ ಇದು ಶರೀರದೊಳಗೆ ಆಗ್ತದೆ. ಮನಸ್ಸು ಪರಿಶುದ್ಧವಾಗಿತ್ತು, ವಿನಯಪೂರ್ವಕವಾಗಿತ್ತು, ಅಹಮಮಕಾರ ರಹಿತವಾಗಿತ್ತು ಅಂದ್ರೆ ಈ ಶರೀರದೊಳಗೂ ಕೂಡ ವ್ಯವಹಾರ ಹಂಗೇ ಗೋಚರಿಸ್ತದ. ಹಾಂ, ತಲೆ ಬಾಗಿ ನಡೆಯೋದೇ ಕಲಿತದೆ. ಇದು ಶರೀರ ತಲೆ ಬಾಗಿ ನಡೀತದೆ. ಯಾರ ದೊಡ್ಡವ್ರನ್ನ ಕಂಡ ತಕ್ಷಣನೇ ತಲೆ ಬಗ್ಸ್ಕೊಂಡು ಹೋಗ್ತಿದ್ರು ಅಂದ್ರೆ ಅವನು ಮನಸ್ಸಿನೊಳಗೆ ವಿನಯ ಅದ ಅಂತ ತಿಳ್ಕೊ. ಮನಸ್ಸಿನೊಳಗೆ ವಿನಯ ಇದ್ದಾಗ ಈ ಶರೀರ ತಲೆ ಬಾಗ್ತದ. ಮನಸ್ಸಿನೊಳಗೆ ಅಹಂಕಾರ ಇತ್ತು ಅಂದ್ರೆ ಎಂದೂ ಕೂಡ ಈ ತಲೆ ಬಾಗಿಸೋದಿಲ್ಲ. ಅದಕ್ಕೆ ಇಲ್ಲಿ ಏನು ಹೇಳ್ತಾರ, ಈ ಒಳಗಿರ್ತಕ್ಕಂಥ ಕಡುದರ್ಪ ಅಹಂಕಾರ ಮಮಕಾರದಿಂದ ಯುಕ್ತವಾದಂಥ ಮನಸ್ಸು ಪರಿಶುದ್ಧವಾಗಿ ಅಹಂಕಾರ ರಹಿತ ಆಗಬೇಕು, ಮಮಕಾರ ರಹಿತ ಆಗಬೇಕು, ಕ್ರೋಧಾದಿಗಳಿಂದ ವಿಕಾರ ರಹಿತನಾಗಬೇಕು ಅಂದ್ರೆ ಇದಕ್ಕೆ ಒಂದು ಕೀಲ ಕೊಡಬೇಕು. ಏನು ಅಂದ್ರೆ ಮೃಡಶರಣರ ನುಡಿಗಡಣವೇ ಕಡಗೀಲು ಕಾಣ. ಭಾಳ ಸುಂದರವಾಗಿ ಹೇಳ್ತಾರೆ. ಯಾರು ಪರಮಾತ್ಮನ ಅಪರೋಕ್ಷ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ, ಯಾರು ಧರ್ಮ ಮಾರ್ಗದೊಳಗೆ ಚಾಚು ತಪ್ಪದ ನಡೀತಾ ಇದ್ದಾರೆ, ಯಾರು ಸ ನಿರಂತರವಾಗಿ ಆ ಪರಮತತ್ವದೊಳಗೆ ಮನಸ್ಸು ರಮಿಸ್ತಾ ಇದ್ದ, ಯಾರು ವಿವೇಕಿಗಳಿದ್ದಾರೆ, ವಿದ್ಯಾವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ, ಅನುಭಾವಿಗಳಿದ್ದಾರೆ, ಅವರ ಮಾತನ್ನು ಉಪದೇಶ ಅಂತಾರೆ ಅದಕ್ಕೆ. ಮಾತಿನೊಳಗೆ ಅವರ ನುಡಿಗಡನ, ಅವರಿಂದ ಮುಖದಿಂದ ಬರ್ತಕ್ಕಂಥ ನಾಲ್ಕು ಮಾತು ಏನದವಲ್ಲ, ಇವತ್ತು ನಿಮಗೆ ಮಾತು ಹೇಳ್ತಾರೆ. ಇವತ್ತು ಯಾರ ಮಾತು ಕೇಳಾರ್ದಾರ ನೀವು ಇಲ್ಲಿ ಬಂದು ಇಷ್ಟೆಲ್ಲ ದೀಪೋತ್ಸವ ಮಾಡಿದ್ರಲ್ಲ, ನಿಮಗೆ ಯಾರು ಹೇಳಿದರು? ಯಾರು ಹೇಳಿದ್ರಿ? ನಿಮ್ಮ ಮನೆಯವ್ರು ಹೇಳ್ಯಾರನ್ರಿ ಗುಡಿಗೆ ಹೋಗಿ ದೀಪ ಒಸ್ ದೀಪ ಮುಡಿಸ್ರಿ ಅಂತೇಳಿ? ಅವ್ರು ಹೇಳಿದ್ರೆ ನೀವು ಕೇಳ್ತಿದ್ರೇನ್ರಿ? ನೀವು ಹೋಗಂತಿದ್ರಿ, ಹೌದಿಲ್ರಿ? ಇವತ್ತು ದೇಶ ದೇಶ ತುಂಬ ಗ್ರಾಮ ಗ್ರಾಮದೊಳಗೆ ಈ ದೀಪೋತ್ಸವ ಕಾರ್ಯಕ್ರಮ ಆಗ್ತದ, ಮಾಡ್ತಾರೆ ಎಲ್ಲರೂ ಕೂಡಿ ಇಷ್ಟು ಸಂಭ್ರಮದಿಂದ ಮಾಡ್ತಾರೆ. ಅಂದ್ರೆ ಅದರಿಂದ ಒಬ್ಬರದ್ದು ಯಾರ್ದೋ ಒಬ್ಬ ಮಹಾನುಭಾವಿಯ ಉಪದೇಶ ಅದ. ಅವರ ಮಾತಿಗೆ ನಾವು ಅವರ ಮಾತನ್ನು ಅನುಕರಣೆ ಮಾಡ್ತಾ ಇದ್ದೀವಿ, ಅವರ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ. ಅಂದ್ರೆ ಅಂಥ ಮಹಾನುಭಾವಿಗಳು ಒಂದೇ ಒಂದು ದೀಪೋತ್ಸವ, ನೀವು ಇಂಥ ದಿವಸ ದೀಪೋತ್ಸವ ಮಾಡಬೇಕು, ನಿಮ್ಮ ನಿಮ್ಮ ಗ್ರಾಮದೊಳಗೆ, ಮಂದಿರದೊಳಗೆ, ಪುಣ್ಯಕ್ಷೇತ್ರದೊಳಗೆ, ನಿಮ್ಮ ನಿಮ್ಮ ಮನೆ ಮುಂದಗಡೆ ಒಂದು ಐದು ದೀಪ ಊರಿಸ್ಬೇಕು, ದೀಪೋತ್ಸವ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲೋ ಅದಾರ ಅವ್ರು ಹೇಳಿದವರು. ಏ ನಿಮ್ಮ ಊರಾಗ ಅದಾರ, ಇಲ್ಲ. ಎಲ್ಲಿಯೂ ಅದರ ಅವ್ರ ಮಾತಿಗೆ ನಾವೆಲ್ಲರೂ ಮನ್ನಣೆ ಕೊಟ್ಟಿವಿ ಅಂದ ಮ್ಯಾಗ, ಹೌದಿಲ್ರಿ? ಅದಕ್ಕೆ ಹೇಳಿದ್ರು ಅವರು, ಮುರುಡಾಶರಣ ನುಡಿಗಡಣವೇ ಕಡೆಗೀಲು. ಮಹಾ ಯಾರು ಮಾತು ಕೇಳಾರ್ದಂತಾರ ನಾವು ಇವತ್ತು ಮಾತು ಚಾಚು ತಪ್ಪದನ್ನೇ ಪಾಲನೆ ಮಾಡ್ತೀವಿ ಅಂದ್ರೆ ಮಹಾನುಭಾವಿಗಳ ಮಾತಿನೊಳಗೆ ಅವ್ರ ಉಪದೇಶನೊಳಗೆ ಆ ಶಕ್ತಿ ಅಡಗಿರ್ತದೆ. ಎಂಥ ಕಡುಪಾಪಿ ಇದ್ರೂ ಕೂಡ ಪುಣ್ಯಾತ್ಮನಾಗ್ತಾನೆ ಮಹಾತ್ಮರ ಮಾತಿನೊಳಗೆ ಬಂದು ಅವರ ಮಾತನ್ನು ಕೇಳಿದ್ರಂದ್ರೆ ಅದಕ್ಕೆ ಅವರ ಪಾಪಿ ಪುಣ್ಯಾತ್ಮನಾಗ್ತಾನಂತ. ಮಹಾತ್ಮರ ಸಂಘದೊಳಗೆ ಬಂದ ಮಹಾತ್ಮರ ಉಪದೇಶವನ್ನು ಕೇಳ್ತಾ ಹೋದ್ನಂದ್ರ ಎಂಥ ಕಡುಪಾಪಿ ಇದ್ರೂ ಕೂಡ ಅವ ಪುಣ್ಯಾತ್ಮನಾಗ್ತ. ಪುಣ್ಯಾತ್ಮ ಇದ್ದ ಆಲ್ರೆಡಿ ಪುಣ್ಯಾತ್ಮನೇ ಅದನ. ಆ ಪುಣ್ಯಾತ್ಮ ಮಹಾತ್ಮನ ಮಾತನ್ನು ಆಲಿಸ್ತಿದ್ದ ಅಂದ್ರ ಅವ ಧನ್ಯಾತ್ಮ ಆಗ್ತಾನ. ಅವ ಧನ್ಯಾತ್ಮ ಇದ್ದಾನ, ಅವ ಮಹಾತ್ಮರ ಮಾತನ್ನು ಆಲಿಸ್ತಿದ್ದ ಅಂದ್ರ ಅವ ಮುಕ್ತಾತ್ಮನಾಗ್ತಾನ ಅಂತ ಹೇಳ್ತದ ಶಾಸ್ತ್ರ. ದ ಪುಣ್ಯ ಪಾಪಿಗೆ ಪುಣ್ಯಾತ್ಮನನ್ನು ಮಾಡ್ತಕ್ಕಂಥ ಶಕ್ತಿ ಮಹಾನುಭಾವಿಗಳ ವಾಣಿ ಒಳಗದ, ಆ ಶಕ್ತಿ ಅದ. ಒಬ್ಬ ಪುಣ್ಯಾತ್ಮನನ್ನು ಧನ್ಯಾತ್ಮನನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಮಹಾನುಭಾವಿಗಳ ವಾಣಿ ಒಳಗೆ, ಒಬ್ಬ ಧನ್ಯಾತ್ಮನನ್ನು ಮುಕ್ತಾತ್ಮನನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಒಬ್ಬ ಮಹಾನುಭಾವಿಗಳ ವಾಣಿ ಒಳಗೆ ಅಡಗಿ ಕುಂತದ. ಅದಕ್ಕನೇ ಹೇಳ್ತಾ ಇದ್ದಾರವರು ಭಾಳ ಸುಂದರವಾಗಿ, ಸಾಧುನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಕುರುತೆ ಕೋಟಿ ತೀರ್ಥಂ ಅನುಗ್ರಹೇ ಮೋಕ್ಷದಾಯಕಂ. ಭಾಳ ಸುಂದರವಾಗಿ ಸುಭಾಷಿತಕಾರ ಹೇಳ್ತಾ ಇದ್ದಾರೆ. ಸಾಧುನಾಂ ದರ್ಶನಂ ಪುಣ್ಯಂ ಎಂಥ ಮಹಾನುಭಾವಿಗಳ ದರ್ಶನ ಮಾತ್ರದಿಂದ, ನೋಟ ಮಾತ್ರದಿಂದ ಅವರ ದೃಷ್ಟಿ ನಿಮ್ಯಾಗ ಬಿತ್ತು ಅಂತ ಅಪರೋಕ್ಷ ಜ್ಞಾನಿಯ ಅನುಭಾವಿಯ ದೃಷ್ಟಿ ನಮ್ಮ ಮ್ಯಾಗ ಬಿತ್ತು ಅಂದ್ರೆ ನಮ್ಮ ಪಾಪ ಎಲ್ಲ ಅರ್ದು ಹೋಗ್ತದ ಅಂತ ಹೇಳ್ತಾರೆ. ಪಾಪ ಹೋಗ್ತದ. ಸಾಧುನಾಂ ದರ್ಶನಂ ಪುಣ್ಯಂ, ಪುಣ್ಯ ಬರ್ತದ. ಬಾ ಸುಂದರ ದರ್ಶನಂ ಪುಣ್ಯಂ. ಹಂಗ ಅನಂತರ ಅವ್ರು ಏನಾರ ಮಾಡಿ ನಮಗೆ ಉಪದೇಶ ಮಾಡಿದ್ರು ಅಂದ್ರೆ ನಮಗೇನಾಗ್ತದ? ಸಾಧುನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ. ನಮಗೇನಾರ ಸ್ಪರ್ಶ ಮಾಡಿದ್ರು, ಸ್ಪರ್ಶ ಮಾಡಿದ್ರೆ ತಲೆ ಮ್ಯಾಗ ಕೈ ಇಡೋದೇ ಸ್ಪರ್ಶ ಅಂತ ಅಲ್ಲಲ್ರಿ. ಅವ ದೃಷ್ಟಿ ಸ್ಪರ್ಶ ಮಾಡಿದ್ರು ಅಂದ್ರೆ ಇವ ಉದ್ಧಾರ ಆಗಬೇಕು ಅಂತ ತಿಳ್ಕೊಂಡು ಕಳಕಳಿ ಮುಖಾಂತರವೇ ಕರುಣಾ ದೃಷ್ಟಿಯನ್ನು ಬೀರಿದ್ರು ಅಂದ್ರೆ ಏನಾಗ್ತದೆ? ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಕುರಿತೆ ಮನಸ್ಸಿನೊಳಗ ವಿವೇಕ ಮುಖಾಂತರವಾಗಿ ಬಹಳ ಮನಸಾರೆ ಉಪದೇಶ ಮಾಡಿದ ಸಂತ ಮಹಾತ್ಮ ಅಂದ್ರ ಅವರಂತರ ಆ ಉಪದೇಶದಿಂದ ಏನ ಸಾಧುನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣೆ ಕುರಿತೆ ಕೋಟಿ ತೀರ್ಥ ಫಲಂ ಅಂತ. ಒಂದು ಸಲ ಕೋ ಯಾತ್ರೆ ಅಲ್ರಿ, ಒಂದು ಕೋಟಿ ಸಲ ತೀರ್ಥಯಾತ್ರೆ ಮಾಡಿ ಬಂದ್ರೆ ಎಷ್ಟು ಫಲ ಸಿಗ್ತದ ಒಬ್ಬ ಮಹಾತ್ಮ ಅರುವುಳ್ಳಂಥ ಜ್ಞಾನಿ ಒಂದೇ ಒಂದು ಸಲ ಮನಸಾರ ಮನಬಿಚ್ಚಿ ನಮಗೆ ಉಪದೇಶವನ್ನು ಮಾಡಿದ್ರೆ ಅಷ್ಟು ಕೋಟಿ ತೀರ್ಥದ ಫಲ ನಮ್ಮ ಹೃದಯಕ್ಕೆ ಮುಟ್ಟುತ್ತದ, ನಮ್ಮ ಅಂತರಾಳಕ್ಕೆ ಮುಟ್ಟುತ್ತದ ಅಂತ ಹೇಳ್ತಾರೆ. ಅನುಗ್ರಹೇ ಮೋಕ್ಷದಾಯಕಂ. ಒಂದು ವೇಳೆ ಅವರು ಕರುಣೆಯಿಂದ ಅನುಗ್ರಹ ಮಾಡಿದರು, ಆಶೀರ್ವಾದ ಮಾಡಿದರು, ಈ ಜೀವಾತ್ಮ ಮುಕ್ತನಾಗಲೇಬೇಕು ಅಂತ ಆಶೀರ್ವಾದ ಮಾಡಿದರು ಅಂದ್ರೆ ಮೋಕ್ಷದಾಯಕಂ ಅಂತ ಹೇಳ್ತಾರೆ. ಮೋಕ್ಷದಾಯಕಂ ಶಾಸ್ತ್ರ ಹೇಳ್ತದ. ಅದಕ್ಕೆ ಸಿದ್ಧಾರೂಢ ಬಳಿ ಒಬ್ಬ ಶ್ರೀಮಂತರು ಭಕ್ತರು ಬಂದಿದ್ರು. ಬಂದ ಸಮಯದೊಳಗೆ ಮಾಡ್ದಾಗ ಸೇವಾ ಮಾಡ್ತಿದ್ರು. ಭಾಳ ಪರಮ ಭಕ್ತರು, ದಿನನಿತ್ಯ ಮಠಕ್ಕೆ ಬಂದು ಸೇವಾ ಮಾಡ್ತಿದ್ರು. ಸೇವೆ ಮಾಡೋ ಸಮಯದೊಳಗೆ ಒಂದು ಸಲ ಸುಮ್ಮ ಸಿದ್ಧಾರೂಢ ಕುಂತಾಗ ಬಂದು ನಮಸ್ಕಾರ ಮಾಡ ಮಾಡಿದರು. ಅವಾಗ ಸಿದ್ಧಾರೂಢ ಇಷ್ಟು ಸೇವೆ ಮಾಡ್ತಾರೆ, ಇವರೇನು ಇಲ್ಲ ಅಂತ ಮಠಕ್ಕೆ ಬರ್ತಾ ಇಲ್ಲ, ಅಗರ್ಭ ಶ್ರೀಮಂತರು ಇದ್ದಾರೆ, ಆದರೂ ಕೂಡ ಮಠಕ್ಕೆ ಬಂದು ಭಾವಪೂರ್ವಕವಾಗಿ ಇಷ್ಟೆಲ್ಲ ಸೇವೆ ಮಾಡ್ತಾರಂದ್ರೆ ನೋಡೋಣ ಇವರು ಜನ್ಮದೊಳಗೆ ಹಿಂದ ಮುಂದೆ ಏನದ, ಎಷ್ಟು ಪುಣ್ಯ ಫಲ ಅದ, ಮುಂದಿಂದ ಹೆಂಗದ ಹಿಂದಿಂದ ಹೆಂಗದ ವಿಚಾರ ಮಾಡೋಕೆ ದಿವ್ಯ ದೃಷ್ಟ ದಿವ್ಯ ಜ್ಞಾನಿಗಳಿದ್ರು. ವಿಚಾರ ಮಾಡಿಕೊಂಡು ಕಣ್ಣು ಮುಚ್ಚಿ ಒಂದು ಸ್ವಲ್ಪ ಅವರ ಜೀವನದ ಬಗ್ಗೆ ವಿಚಾರ ಮಾಡಿದಾಗ ಮುಂದಿನ ಜನ್ಮದೊಳಗೆ ಪಶುವಿನ ಜನ್ಮ ಇತ್ತಂದು ಪ್ರಾರಬ್ಧ ಆ ಥರ ಬರ್ತದೆ. ಅದು ಮುಂದಿನ ಜನ್ಮದೊಳಗೆ ಪಶುವಿನ ಜನ್ಮ ಇತ್ತು. ಈಗ ನೋಡ್ರಿ, ಗುರುನಾಥನ ಸೇವೆ ಮಾಡ್ತಾರೆ, ಮನಮುಟ್ಟ ಸೇವೆ ಮಾಡ್ತಾರೆ. ಗುರುನಾಥನ ಸನ್ನಿಧಿಯಾಗ ಸದ್ಗುರುನಾಥನ ದರ್ಶನ ಒಂದು ದಿನನೂ ಚ ತಪ್ಪಲಾರ್ದಂಗೆ ದರ್ಶನ ಮಾಡ್ಕೊಳ್ತಾ ಇದ್ರೆ, ಇಷ್ಟು ಸೇವೆ ಮಾಡ್ತಾರೆ, ಇಷ್ಟು ಶಾಸ್ತ್ರ ಕೇಳ್ತಾರೆ, ಇಷ್ಟೆಲ್ಲ ಸತ್ಸಂಗದೊಳಗೆ ಪಾಲ್ಗೊಂಡಾರ. ಆದ್ರೆ ಮುಂದಿನ ಜನ್ಮ ಹೆಂಗದಲ್ಲ, ಇವರು ಮುಂದಿನ ಜನ್ಮ ಪಶುವಿನ ಜನ್ಮಕ್ಕೆ ಹೋಗ್ಬೇಕಲ್ಲ, ಇಂಥ ಮೋ ಅಮೂಲ್ಯವಾದಂಥ ಮನುಷ್ಯ ಜನ್ಮಕ್ಕೆ ಬಂದು ಇಷ್ಟೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡಿ ಮತ್ತೆ ಮುಂದೆ ಪಶುವಿನ ಜನ್ಮಕ್ಕೆ ಹೋಗ್ತಾರಲ್ಲ, ಇದು ಪಶುವಿನ ಜನ್ಮಕ್ಕೆ ಹೋಗಕ್ಕೆ ಬಿಡಬಾರ್ದು ಅಂತ ತಿಳ್ಕೊಂಡು ಸದ್ಗುರುನಾಥ ಅನುಗ್ರಹದಿಂದ ಕರುಣೆಯಿಂದ ಇವ್ರಿಗೆ ಹೆಂಗಾರ ಮಾಡಿ ಉದ್ಧಾರ ಮಾಡಬೇಕು ಅಂತ ತಿಳ್ಕೊಂಡು ಸಂಕಲ್ಪದಿಂದ ಹೇಳಿದ್ರಂತ, ಏ ರಾಜ ಒಂದಿಷ್ಟು ಮಂಡಳ ತಗೋ, ಮಂಡಳ ಅಂತ ಚುರುಮರಿ ಅಂತಾರೆ ನೀವು, ಮಂಡಳ ತಗೊಂಬ ಅಂತ ಹೇಳಿದ್ರು. ಒಂದು ಬೊಟ್ಟಿ ಮಂಡಳ ಒಂದು ನಾ ಎರಡು ನಾಲ್ಕು ಬಗ್ಸಿ ಮಂಡಳ ತಂದ್ರ ತೊಗೊಂಡು ಬಂದು ಇಲ್ಲಿ ಹುಗ್ಗ ಅಂತಂದ್ರು. ಹಿಂಗೆ ಮುಂದೆ ಕುಂತಿದ್ರು ಅಪ್ಪವರು ಸಿದ್ಧಾರೂಢರು ಕುಂತಿದ್ರು, ಭಕ್ತರು ಹಿಂಗೆ ನಿಂತ್ಕೊಂಡ್ರು, ಇಲ್ಲಿ ಹುಗ್ಗ ಅಂದ್ರು. ತಳಗೆ ಚೆಲ್ಲಿದಾವ. ಏನು ಹೇಳ್ತಾರೆ ಅಷ್ಟು ಮಾಡೋದು ಆಟ ಕೆಲಸ, ಯಾಕ್ರಿ ಯಾಕೆ ಹೋಗ್ಬೇಕು ಏನು ಕೇಳೋದಿಲ್ಲ. ಹೇಳ್ತಾನಪ್ಪ ಅಜ್ಜ ಹೇಳ್ತಾನಂದ್ರೆ ಆಯಿತು ಆಯ್ತು ಚೆಲ್ಲಿದ್ರು. ಅವಾಗ ಅಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡಿ ನಿಂತ್ಕೊಂಡಿದ್ರು. ಸೇವೆ ಮಾಡಕ್ಕೆ ಬಂದಿದ್ದು ಅಗರ್ಭ ಶ್ರೀಮಂತರು. ಅವ್ರಿಗೆ ಅದ್ರ ನೋಡ್ರಿ, ನೀವೆಲ್ಲ ಹೆಂಗೆ ದನಗಳು ಹೆಂಗೆ ತಿಂತಾವಲ್ಲ ಬಾಯಿ ಹಚ್ಚಿ, ಬಾಯಿ ನೆಲಕ್ಕಚ್ಚಿ ಹೆಂಗೆ ದನ ತಿಂತಾವು, ಪಶು ಪಶುಗಳು ಹೆಂಗೆ ತಿಂತಾವು, ಹಂಗೆ ಎರಡೂ ಕೈ ನೀವು ಬೆನ್ನಿಗೆ ಬೆನ್ನಿಗೆ ಬೆಂಗಿನ ಹಿಡ್ಕೊಂಡು ನೀವು ಬಾಯಿ ಹಚ್ಚಿ ಅವನ್ನ ತಿನ್ನಬೇಕು ಅಂತ ಹೇಳಿ. ಅವರು ಆಯ್ತ್ರಿಯಪ್ಪ ಅಂದ್ರೆ ನಮ್ಮಂಥರ ಆದ್ರೆ ಯಾಕ್ರಿ ನಮಗೇನು ಕಮ್ಮಾಗ್ಯದ ಅನ್ನೋ ಬಗ್ಗೆ ಯಾವಾಗ ಏನು ಹೇಳ್ತಾನಪ್ಪ ಅಂದ್ರೆ ನಮ್ಮ ಒಳ್ಳೆ ಒಳ್ಳೇದಕ್ಕೆ ಹೇಳ್ತಾನ, ನಮ್ಮ ಕಲ್ಯಾಣಕ್ಕಾಗಿನೇ ಹೇಳ್ತಾನ ಅಂತ ತಿಳ್ಕೊಂಡು ಎರಡೂ ಕೈಯಿಂದ ಬೆನ್ನಿಗೆ ಹಚ್ಕೊಂಡು ಪಶು ಹೆಂಗೆ ದನಗಳು ತಿಂತವಲ್ಲ ಬಾಯಿ ಹಚ್ಚಿ ಹಂಗೆ ಆ ಚೂಡು ಬೀಳ್ದಂಥ ಆ ಮಂಡಳವನ್ನು ಬಾಯಿಲೇ ತಿಂದ್ರ.
ಬಾಯಲ್ಲೇ ತಿಂದು ಎದ್ರು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ರು. ಸುಮ್ಮ ಪಾಪ ಅವ್ರು ಏನೂ ಕೇಳಿಲ್ಲ, ಸುಮ್ಮನೆ ನಿಂತ್ಕೊಂಡ್ರು ತಲೆ ತಳ ಮಾಡ್ಕೊಂಡು. ಅವಾಗ ಬಾಜಿದ್ದಂಥ ಶಿಷ್ಯರು ಕೇಳಿದ್ರೆ, ಯಾಕ್ರಿ ಅಪ್ಪ ಅಂಥವ್ರಿಗೆ ಯಾಕಿಂಥ ಶಿಕ್ಷೆ, ನಿಮ್ದು ಏನು ಪರೀಕ್ಷೆ, ಎಂಥ ಪರೀಕ್ಷೆ? ಅವ್ರು ನೋಡ್ರಿ ಊರಿಗೆ ದೊಡ್ಡವ್ರು ಅದಾರ, ಅಂಥವ್ರಿಗೆ ನೀವು ಈ ರೀತಿ ದನ ತಿಂದಂಗೆ ತಿಂದಂದ್ರಲ್ರಿ ಯಾಕ್ರಿಯಪ್ಪ ಅಂತಂದಾಗ ಅವಾಗ ಸಿದ್ಧಾರೂಢರು ಯಾವಾಗ ಕೇಳ್ತಾರ ಅಂದ ಮ್ಯಾಗ ಇದು ಹೇಳಬೇಕು ಅಂತ ತಿಳ್ಕೊಂಡು ನೋಡಪ್ಪ, ಅವರು ಇಷ್ಟೆಲ್ಲ ಗುರುನಾಥನ ದರ್ಶನ ಮಾಡ್ಕೊಳ್ತಾ ಇದ್ದಾರ, ಸೇವೆ ಮಾಡ್ತಾ ಇದ್ದಾರ, ಇಷ್ಟೆಲ್ಲ ಶಾಸ್ತ್ರ ಕೇಳ್ತಾ ಇದ್ದಾರ, ಪುಣ್ಯ ಕೆಲಸದಾಗ ತಾವು ಭಾಗಿಗಳಾಗ್ತಾ ಇದ್ದಾರ. ಇಂಥವ್ರಿಗೆ ನಾನು ನೋಡಿದಾಗ ಮುಂದಿನ ಜನ್ಮ ಅವ್ರ ಮೋಕ್ಷ ಇಲ್ಲಪ್ಪ, ಮೋಕ್ಷ ಆಗಂಗಿಲ್ಲ ಅವರಿಗೆ, ಪಶುವಿನ ಜನ್ಮ ಇತ್ತು. ಈ ಮನುಷ್ಯ ಜನ್ಮಕ್ಕೆ ಬಂದು ಇಷ್ಟೆಲ್ಲ ಸೇವಾದಿಗಳನ್ನು ಮಾಡಿದ್ರು ಕೂಡ ಮುಂದೆ ಪಶುವಿನ ಜನ್ಮಕ್ಕೆ ಹೋಗೋದಿತ್ತು ಅವ್ರದ್ದು. ಅದನ್ನ ಅರ್ಥ ಮಾಡಿಕೊಂಡು ಆ ಪಶುವಿನ ಜನ್ಮದಿಂದ ಇವ್ರನ್ನ ಮುಕ್ತರನ್ನಾಗಿ ಮಾಡಬೇಕಂತ ತಿಳ್ಕೊಂಡು ಸದ್ಗುರುನಾಥ ಆ ರೀತಿ ಕೆಲಸ ತಗೊಂಡು ಸೇವೆ ಮಾಡಿಸ್ಕೊಂಡ. ಅವಾಗ ಅವರು ನಮ್ಮ ಹೆಂಗೆ ಹಾಕಲ್ರಿ, ಮುಂದಿನ ಪ್ರಾಣಿ ಪಶು ಪಕ್ಷಿ ಜನ್ಮಕ್ಕೆ ಬರ್ತಕ್ಕಂಥ ಈ ಜೀವಾತ್ಮನನ್ನು ಮುಕ್ತಾತ್ಮ ಅವು ಆ ಆ ಬಂಧನದಿಂದ ಆ ಜನ್ಮದಿಂದ ಮುಕ್ತನನ್ನಾಗಿ ಮಾಡಿದಾಗ ಹೇಳಿ ಸದ್ಗುರುನಾಥ ಮನಬಿಚ್ಚಿ ಹೇಳಿದಾಗ ಅವ್ರ ಮನಸ್ಸು ಎಷ್ಟು ಕಣ್ಣಾಗ ದರ ದರ ನೀರಿಳಿದು, ಸದ್ಗುರುನಾಥ ನಿನ್ನ ಲೀಲಾ ಭಾಳ ಅಪಾರ ಆದ, ನಿನ್ನ ಲೀಲಾವನ್ನು ಯಾರೂ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಮ್ಮ ನರ್ಮ ಜನ್ಮದಿಂದ ಇದನ್ನು ವರ್ಣನೆ ಮಾಡೋಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಪಾಪ ಅವರೆಲ್ಲರೂ ನಮಸ್ಕಾರ ಮಾಡಿ ಅವತ್ತಲ್ಲಿದ್ದ ಹಿಡಿದು ಅವ್ರ ಕೊನೆ ಉಸಿರಿರೋ ತನ ಸಿದ್ಧಾರೂಢರ ಮಠದೊಳಗೆ ಸೇವೆ ಮಾಡ್ತಿದ್ರು ಅಂತ ಹೇಳ್ತಾರೆ, ಚರಿತ್ರೆ ಒಳಗೆ ಬರ್ತದ. ಅದಕ್ಕೆ ನಮ್ಮ ಜನ್ಮ ಕಲ್ಯಾಣ ಆಗ್ಬೇಕಾಯ್ತು. ಮಹಾತ್ಮ ಅನುಗ್ರಹ ಮಾಡಿದ ಅಂದ್ರೆ ಅದಕ್ಕೆ ಬೇಕಾ ಹೇಳ್ಬೇಕಾಯ್ತು ನಾನು. ಮಹಾತ್ಮ ಸಾಧು ಅನುಗ್ರಹ ಮಾಡಿದ ಅಂದ್ರೆ ಏನಂತಾರವರು? ಮೋಕ್ಷದಾಯಕಂ. ಮೋಕ್ಷದನು ಅಂತ ಹೀನವಾದಂಥ ಜನ್ಮದಿಂದ ಮುಕ್ತರನ್ನಾಗಿ ಮಾಡಿರಲ್ಲ ಅಂತ ಶಕ್ತಿ ಸಾಮರ್ಥ್ಯ ಯಾರ ಬಳಿ ಇರ್ತದಂದ್ರೆ ಒಬ್ಬ ಶ್ರೇಷ್ಠವಾದಂಥ ಅರಿವುಳ್ಳಂಥ ಮಹಾಜ್ಞಾನಿ, ತತ್ವಜ್ಞಾನಿ, ತತ್ವದರ್ಶನ ಬಳಿ ಇರ್ತದ ಅಂತ ಸದ್ಗುರುಗಳ ವಾಣಿ. ಅದಕ್ಕೆ ದೇವರ ದಾಸಿಮಯ್ಯವರು ಭಾಳ ಸುಂದರವಾಗಿ ಹೇಳಿದರು. ಈ ಕ ಅನಂತ ವಾಸನೆಗಳಿಂದ ಕೂಡಿದಂಥ, ಅಹಂಕಾರಗಳಿಂದ ಕೂಡಿದಂಥ ಈ ಮನಸ್ಸೆಂಬ ಈ ಬಂಡಿಗೆಯನ್ನು ನಾವು ಚಂದ ಹೋಗ್ಬೇಕಾಯ್ತು. ಈ ಜೀವಾತ್ಮ ಆ ಬಂಡಿ ಒಳಗೆ ಕುಂತ್ಕೊಂಡು ತನ್ನ ಗಂತವ್ಯ ಸ್ಥಾನ ಮೋಕ್ಷವನ್ನು ಹೊಂದಬೇಕಾಗಿತ್ತು ಅಂದ್ರೆ ಮೃಡಶರಣರ ಕಡೆಗೀಲು. ಮೃಡಶರಣ ಅಂದ್ರೆ ಮ ಪರಮಾತ್ಮನ ಸ್ವರೂಪವನ್ನು ಅರ್ಥಂತ ಯಾವ ಸಂತ ಮಹಾತ್ಮ ಯೋಗಿ ಇದ್ದಾನ ಅಂತ ಯೋಗಿ ಮಹಾಪುರುಷನ ಉಪದೇಶವೇ ಅವರ ಅನುಭವದ ಉಪದೇಶ ಅನುಭವದ ಮಾತೆ ಅವು ಕೀಲದವು. ಈ ಜೀವಾತ್ಮನನ್ನು ಮೋಕ್ಷಕ್ಕೊಯ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆ ಮಹಾನುಭಾವಿಗಳ ವಾಣಿಯೊಳಗಂತ ಹೇಳ್ತಾ ಇದ್ದಾರೆ. ಅಂಥ ಮಹಾನುಭಾವಿಗಳ ಮಾತನ್ನು ನಮ್ಮ ಅಂತರಾಳದೊಳಗೆ ಇಟ್ಕೊಂಡು ನಾವು ಚಾಚು ತಪ್ಪದೆ ನಡೆಸ್ಕೊಂಡು ಹೋಗಿ ನಮ್ಮ ಗಂತವ್ಯ ಸ್ಥಾನ, ಜೀವಾತ್ಮನ ಗಂತವ್ಯ ಸ್ಥಾನ ಮೋಕ್ಷವನ್ನು ಅಂತಕ್ಕಂಥ ಸದ್ಬುದ್ಧಿ ಸದ್ಗುರುನಾಥ ನಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನೆರಡು ತರುಣ ಸದ್ಗುರು ಪಾದ ಕರ್ಪಿಸಿ ಮುಕ್ತ. ಹರಿ ಓಂ ತತ್ಸತ್.